ಎಲ್ಲ ಗೃಹಲಕ್ಷ್ಮಿಯರಿಗೆ ಮತ್ತು ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿನದ ಪ್ರಮುಖ ನ್ಯೂಸ್ಗಳಲ್ಲಿ ಬಂಗಾರದ ಬೆಲೆ ಕೂಡ ಇಳಿಕೆಯಾಗಿದೆ. ಇಂದಿರಾ ಕಿಟ್ ಬದಲಾವಣೆ. ಹೀಗಾಗಿ ದೀಪಾವಳಿ ಹಬ್ಬದ ಮೊದಲೇ ಈ ಹಣ ಬಿಡುಗಡೆ ಮಾಡಲಾಗಿದ್ದು, ಹೀಗಾಗಿ ಎಲ್ಲರೂ ಕೂಡ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಚೆಕ್ ಮಾಡಿ. ಹಣ ನಿಮ್ಮ ಅಧಿಕೃತವಾದ ಈ ಸೊಸೈಟಿ ಪ್ರಾರಂಭವಾಗುತ್ತದೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗಲಿದೆ ಮತ್ತು ಅದೇ ಗೃಹಲಕ್ಷ್ಮಿ ಖಾತೆಗೆ ಕೂಡ ಹಣ ನೇರವಾಗಿ ಜಮೆ ಆಗಲಿದೆ. ಈ ಹಣದಿಂದ ಮಹಿಳೆಯರು ಸ್ವಂತ ಉದ್ಯೋಗ, ವ್ಯಾಪಾರ ಅಥವಾ ಸಣ್ಣ ವ್ಯವಹಾರ ಪ್ರಾರಂಭಿಸಬಹುದು. ಇನ್ನು ಮುಂದೆ ಬ್ಯಾಂಕ್ ಮತ್ತು ಹೋಗುವ ಅವಶ್ಯಕತೆ ಇಲ್ಲ. ಎಲ್ಲ ಗೃಹಲಕ್ಷ್ಮಿಯರಿಗೆ ಇದು ನಿಜವಾದ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳಬಹುದು.
ನಿಮಗೆ ಸಾಲಾರ ಹಾಕ್ಬೇಕು ಬಿಡ್ತೀನಿ.
ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತಹ ಸ್ನೇಹಿತರೆ, ಇಂದಿರಾ ಕಿಟ್ ಬದಲಾವಣೆ. ವೀಕ್ಷಕರೇ, ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತೊಂದು ಮುಖ್ಯ ಅಪ್ಡೇಟ್ ಕೂಡ ಬಂದಿದೆ. ಸರ್ಕಾರವು ಇಂದಿರಾ ಕಿಟ್ ಪಡಿತರ ಯೋಜನೆ ಸ್ವಲ್ಪ ಬದಲಾವಣೆ ಮಾಡಿದೆ. ಮೊದಲು 10 ಕೆಜಿ ಅಕ್ಕಿ ನೀಡುತ್ತಿದ್ದ ಸರ್ಕಾರ ಈಗ 5 ಕೆಜಿ ಅಕ್ಕಿ ನೀಡುತ್ತಿದೆ. ಉಳಿದ 5 ಕೆಜಿ ಅಕ್ಕಿಯ ಬದಲಾಗಿ ಇಂದಿರಾ ಕಿಟ್ ನೀಡಲಾಗುತ್ತಿದೆ. ಈ ಕಿಟ್ನಲ್ಲಿ ಏನೆಲ್ಲ ಪದಾರ್ಥಗಳು ಇರುತ್ತವೆ ನೋಡೋಣ ಸ್ನೇಹಿತರೆ. ಇದರ ಒಂದರಲ್ಲಿ 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ತೊಗರಿ ಬೇಳೆ, 1 ಕೆಜಿ ಉಪ್ಪು, 1 ಕೆಜಿ ಸಕ್ಕರೆ, 5 ಕೆಜಿ ಅಕ್ಕಿ. ಮೊದಲ ಕಿಟ್ನಲ್ಲಿ ಹೆಸರು ಕಾಳು ನೀಡಲಾಗುತ್ತಿತ್ತು. ಆದರೆ ಈಗ ಸರ್ಕಾರ ಅದನ್ನು ಕೂಡ ತೆಗೆದು ಹಾಕಿ ಅದರ ಬದಲಿಗೆ ಹೆಚ್ಚುವರಿ ತೊಗರಿಬೇಳೆ ನೀಡಲು ತೀರ್ಮಾನಿಸಿದೆ. ಈ ಬದಲಾವಣೆ ಜನವರಿ 2026ರಿಂದ ಜಾರಿಗೆ ಬರಲಿದೆ. ಅದಕ್ಕೆ ತಕ್ಕಂತೆ ಪಡಿತರ ಕೇಂದ್ರಗಳಲ್ಲಿ ವಿತರಣಾ ವ್ಯವಸ್ಥೆ ಸಿದ್ಧಗೊಳಿಸಲಾಗಿದೆ. ಇಲ್ಲಿ ಮೂರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ಸ್ನೇಹಿತರೆ, ಪರೀಕ್ಷಾ ವೇಳಾಪಟ್ಟಿ ಪ್ರಕಟಣೆ. ಇನ್ನು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ದೊಡ್ಡ ಅಪ್ಡೇಟ್ ಕೂಡ. ಕರ್ನಾಟಕದ ಶಿಕ್ಷಣ ಇಲಾಖೆ 2026 ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ದ್ವಿತೀಯ ಪಿಯುಸಿ ಪರೀಕ್ಷೆ ಫೆಬ್ರವರಿ 28ರಿಂದ ಮಾರ್ಚ್ 17ರವರೆಗೆ, ಎಸ್ಎಸ್ಎಲ್ಸಿ ಪರೀಕ್ಷೆ ಮಾರ್ಚ್ 18ರಿಂದ ಏಪ್ರಿಲ್ 2ರವರೆಗೆ. ವಿದ್ಯಾರ್ಥಿಗಳು ಈಗಾಗಲೇ ತಯಾರಿ ಶುರು ಮಾಡಿ ಅಂತಿಮ ವೇಳಾಪಟ್ಟಿ ಅಧಿಕೃತವಾದ ವೆಬ್ಸೈಟ್ನಲ್ಲಿ ಲಭ್ಯ. ಇಲ್ಲಿ ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಸುಪ್ರೀಂ ಕೋರ್ಟ್ ಆದೇಶ. ಬೀದಿ ನಾಯಿಗಳ ಹಾವಳಿ ಬಗ್ಗೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಶಾಲೆ, ಕಾಲೇಜು, ಆಸ್ಪತ್ರೆ ಹಾಗೂ ಬಸ್ ನಿಲ್ದಾಣಗಳಲ್ಲಿ ಹತ್ತಿರ ಬೇಲಿ ಹಾಕಿ ಬೀದಿ ನಾಯಿಗಳು ಸ್ಥಳಾಂತರಿಸಬೇಕು ಎಂದು ಕೋರ್ಟ್ ಆದೇಶಿಸಿದೆ. ಇದೇ ರೀತಿ ಹೆದ್ದಾರಿಗಳಲ್ಲಿ ಬೀದಿ ದನಗಳು ಕೂಡ ಹಿಡಿದು ಸುರಕ್ಷಿತ ಸ್ಥಳಗಳಲ್ಲಿ ಕಳುಹಿಸಲು ಸೂಚನೆ ನೀಡಿದೆ. ಶಾಲೆ ಮತ್ತು ಆಸ್ಪತ್ರೆಗಳ ಹತ್ತಿರ ಬೀದಿ ನಾಯಿಗಳಿಂದ ಸುರಕ್ಷತೆ ಕಾಪಾಡುವುದು ಕಡ್ಡಾಯ ಎಂದಿದೆ ಸುಪ್ರೀಂ ಕೋರ್ಟ್. ಇಲ್ಲಿ 15ದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಂಗಾರದ ಬೆಲೆ ಕೂಡ ಇಳಿಕೆ ಕಂಡಿದೆ ಸ್ನೇಹಿತರೆ. 22 ಕ್ಯಾರೆಟ್ ಚಿನ್ನದ ಬೆಲೆ ಕೂಡ 550 ರೂಪಾಯಿ ಇಳಿಕೆ. ಈಗ ಬೆಲೆ 61,800 ರೂಪಾಯಿ 10 ಗ್ರಾಂ ಆಗಿದೆ. ಬೆಳ್ಳಿ ದರಲ್ಲೂ ಕೂಡ ಈಗ 52,500 ರೂಪಾಯಿ ಕೆಜಿ ಆಗಿದೆ. ತಜ್ಞರ ಪ್ರಕಾರ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಯುದ್ಧಗಳಲ್ಲಿ ಕಡಿಮೆಯಿಂದ ಬಂಗಾರಕ್ಕೆ ಬೇಡಿಕೆ ಕಡಿಮೆಯಾಗಿದೆ. ಅದರಿಂದ ಬೆಲೆ ಇಳಿಕೆಯಾಗಿದೆ. ಆದರೆ ಮುಂದಿನ ವಾರಗಳಲ್ಲಿ ಮತ್ತೆ ಏರಿಕೆ ಸಾಧ್ಯತೆ ಇದೆ ಎಂದು ತಜ್ಞರು ತಿಳಿಸಿದ್ದಾರೆ. ಇದು ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ಸ್ನೇಹಿತರೆ, ಎಚ್ಚರಿಕೆ ಸುದ್ದಿ. ವೀಕ್ಷಕರೇ, ಇದೀಗ ಒಂದು ಭಯಾನಕ ಘಟನೆ. ಮದುವೆ ಕಾರ್ಡ್ ಕೊಡುವ ನೆಪದಲ್ಲಿ ಮನೆಗೆ ಬಂದು ಚಿನ್ನಾಭರಣ ದರೋಡೆ ಮಾಡಿದ ಘಟನೆ ನೆರಳೂರು ಗ್ರಾಮದಲ್ಲಿ ನಡೆದಿದೆ. ಮಹಿಳೆಯೊಬ್ಬರ ಮನೆಗೆ ಅಪರಿಚಿತ ಮಹಿಳೆ ಬಂದು ಲಗ್ನ ಪತ್ರಿಕೆ ಕೊಡಲು ಬಂದ ಎಂದು ಒಳಗೆ ಹೋಗಿದ್ದಾಳೆ. ಅವಳೊಂದಿಗೆ ಮತ್ತೊಬ್ಬಳು ಸೇರಿಕೊಂಡು ಚಿನ್ನಾಭರಣ ದರೋಡೆ ಮಾಡಿದ್ದಾರೆ. ಪೊಲೀಸರು ತನಿಖೆ ಆರಂಭಿಸಿದ್ದು ಆರೋಪಿಗಳನ್ನು ಶೀಘ್ರದಲ್ಲೇ ಬಂಧಿಸುವ ವಿಶ್ವಾಸ ನೀಡಿದ್ದಾರೆ. ನಿಮ್ಮ ಮನೆಗೂ ಕೂಡ ಯಾರಾದರೂ ಅಪರಿಚಿತ ಬಂದರೆ ಎಚ್ಚರಿಕೆಯಿಂದ ಯಾರನ್ನು ಒಳಗೆ ಕರೆದೊಯ್ಯಬೇಡಿ. ಮೊದಲೇ ಅವರ ಗುರುತನ್ನು ಪರಿಶೀಲಿಸಿ.
ಎಲ್ಲ ಗೃಹಲಕ್ಷ್ಮಿಯರಿಗೆ ಮತ್ತು ವೀಕ್ಷಕರೇ ನಮಸ್ಕಾರಗಳು. ಇವತ್ತಿನ ದಿನದ ಪ್ರಮುಖ ನ್ಯೂಸ್ಗಳಲ್ಲಿ ಬಂಗಾರದ ಬೆಲೆ ಕೂಡ ಇಳಿಕೆಯಾಗಿದೆ. ಇಂದಿರಾ ಕಿಟ್ ಬದಲಾವಣೆ, ಗೃಹಲಕ್ಷ್ಮಿ ಯೋಜನೆ ಹೊಸ ಸೌಲಭ್ಯಗಳು ಹಾಗೂ ಮದುವೆ ಕಾರ್ಡ್ ನೆಪದಲ್ಲಿ ನಡೆದ ದರೋಡೆ ಪ್ರಕರಣ. ಹೀಗಾಗಿ ವೀಕ್ಷಕರೇ, ವಿಡಿಯೋನು.